ಮರಣವು ಬಾಗಿಲ ಬಳಿ ಬಂದು ನಿಲ್ಲುವ ಸಮಯದಲ್ಲಿ ಪರೀಕ್ಷಿಸಬೇಕಾದ ವೈದ್ಯಶಾಸ್ತ್ರವಲ್ಲ homeopathy. ಆರಂಭದಲ್ಲೇ ಹೋಮಿಯೋಪತಿಯನ್ನು ಉಪಯೋಗಿಸಿರಿ. ಯಾಕೆ cancer ಅನ್ನು ಭಯಪಡಬೇಕು? MCCI ಎಂದರೆ Manakkal Center for Cancer and Incurables. ಇಲ್ಲಿ ನಾವು ಮುಂದಿಡುವ ಎರಡು ಸಮೀಪನಗಳು ಕ್ಯಾನ್ಸರಿಗಿರುವ ಚಿಕಿತ್ಸೆ ಮತ್ತು ಬಿಟ್ಟು ಹೋಗದ ರೋಗಗಳಿಗಿರುವ ಚಿಕಿತ್ಸೆ. ಕ್ಯಾನ್ಸರಿಗಿರುವ ಚಿಕಿತ್ಸೆಯ ಅದೇ ರೀತಿ ಪ್ರಾಧಾನ್ಯವಿರುವುದೇ ಊರಲ್ಲಿ ಹರಡುತ್ತಿರುವ ಬಿಟ್ಟು ಹೋಗದ ರೋಗಗಳು. MCCI ಜನರ ಮುಂದಿಡುವುದು ಈ ಎರಡು ರೀತಿಯ ಸಮೀಪನವಾಗಿದೆ. ಹೋಮಿಯೋಪತಿಯ ಪ್ರಸಕ್ತಿ ಎಂದಿಗೂ ಬಿಟ್ಟು ಹೋಗದ ರೋಗಗಳಲ್ಲೂ ಸಂಕೀರ್ಣವಾದ ರೋಗಗಳಲ್ಲೂ ಆಗಿದೆ. ಅದರ ಆರಂಭ, ಬೆಳೆತ ಹಾಗೂ ಈಗ ಮುಂದುವರೆಯುವುದು ಅದೇ ರೀತಿಯಲ್ಲಾಗಿದೆ. homeopathy ಒಂದು ಸಂಪೂರ್ಣ ವೈದ್ಯಶಾಸ್ತ್ರವಾಗಿದೆ. ಇದನ್ನು ಮಾನವರಿಗೆ ಮಾತ್ರವಾಗಿ ಸೀಮಿತಗೊಳಿಸಬಾರದು. ಬದಲಾಗಿ ಸಸ್ಯಗಳು ಮತ್ತು ಪ್ರಾಣಿಗಳೂ ಒಳಗೊಂಡ ಎಲ್ಲಾ ಜೀವಜಾಲಕ್ಕೂ ಇದು ಉಪಯುಕ್ತವಾಗಿದೆ. We are redefining homeopathy through our four specialized divisions: M C C I Center for Cancer and Incurables, Manakkal Agropharma, Homeo Medicine for Animals and Plants, Manakkal Drugs India, an advanced approach in homeopathic medicines, Manakkal Remedies, our authorized pharmacy outlets, M C C I, Kerala's best homeopathic cancer hospital.